ಶ್ರೀಮದ್ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ಭಾವಿಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರುಸಾರ್ವಭೌಮರ ರುಜುತ್ವವನ್ನು ಮದಭಾವಿಯವರು ಏನು ವಿರೋಧ ಮಾಡ್ತಾ ಇದ್ದಾರೆ, ಅದಕ್ಕೆ ಅವರ ದೋಷಗಳು ಪೂರ್ವಾಗ್ರಹ, ದುರಾಗ್ರಹ, ಅಜ್ಞಾನ, ಭ್ರಮೆ ಇವುಗಳ ಕಾರಣ ಅಂತ ನಾವು ಸ್ಪಷ್ಟವಾಗಿ ತಿಳ್ಕೊಂಡು ಬರ್ತಾ ಇದ್ದೇವೆ. ಮದಭಾವಿಯವರಿಗೆ ಏನು ಅಜ್ಞಾನ ಮತ್ತು ವಿಪರೀತ ಜ್ಞಾನ ಭ್ರಮೆಗಳಿವೆ, ಆ ಎಲ್ಲ ಅಜ್ಞಾನ ಭ್ರಮೆಗಳಲ್ಲಿ ಅತ್ಯಂತ ಘನಿಷ್ಠವಾದ ಬೃಹತ್ತಾದ ಅಜ್ಞಾನ, ಬೃಹತ್ತಾದ ಭ್ರಮೆ ಇರುವುದು ವಿಡಂಬನೆಯ ಕುರಿತು. ವಿಡಂಬನೆ ಅಂತನ್ನೋದು ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಸಿದ್ಧಾಂತದ ಪರಿಶುದ್ಧವಾದ ಒಂದು ಪ್ರಮೇಯ. ಶ್ರೀಮದ್ ಆಚಾರ್ಯರ ಶಾಸ್ತ್ರದಲ್ಲಿ ವಿಡಂಬನ ತತ್ವದ ಕುರಿತಾಗಿ ಏನೆಲ್ಲ ವಿಷಯಗಳು ನಮಗೆ ದೊರೀತವೆ, ಸಮಗ್ರ ದರ್ಶನ ಪ್ರಪಂಚದಲ್ಲಾಗಲಿ ಶಾಸ್ತ್ರ ಪ್ರಪಂಚದಲ್ಲಾಗಲಿ ಅಷ್ಟು ವಿವರಗಳು ನಮಗೆಲ್ಲೂ ದೊರೆಯುವುದಿಲ್ಲ. ಅಷ್ಟು ಪರಿಶುದ್ಧ ಕ್ರಮದಲ್ಲಿ ತಿಳಿಯಾದ ಭಾಷೆಯಲ್ಲಿ ಶ್ರೀಮದ್ ಆನಂದತೀರ್ಥ ಭಗವತ್ ಪದಾಚಾರ್ಯರು ಮತ್ತು ವ್ಯಾಖ್ಯಾನಕಾರರೆಲ್ಲರೂ ಕೂಡ ನಿರ್ಣಯ ಮಾಡಿಕೊಟ್ಟಿದ್ದಾರೆ. ಮದಭಾವಿಯವರಿಗೆ ಅದರ ಕುರಿತು ಜ್ಞಾನವೂ ಇಲ್ಲ, ವಿಪರೀತ ಜ್ಞಾನವಿದೆ. ಮದಭಾವಿಯವರು ವಿಡಂಬನೆ ಅಂತನ್ನೋದನ್ನು ಯಾವಾಗೆಲ್ಲ ಉಲ್ಲೇಖ ಮಾಡಿದ್ದಾರೆ ಅದನ್ನು ನೀವು ಕೇಳಿ. ಅವರು ವಿಡಂಬನೆ ಅನ್ನೋದನ್ನು ತಿಳಿಸಬೇಕಾದ್ರೆ ಅದೊಂದು ದೋಷ, ಅದೊಂದು ತಪ್ಪು, ಅದೊಂದು ಅಧರ್ಮ ಅನ್ನೋ ಹಾಗೆ ಅದನ್ನು ಚಿತ್ರಣ ಮಾಡಿಕೊಂಡು ಹೋಗ್ತಾರೆ. ವಿಡಂಬನೆಯ ಬಗ್ಗೆ ಅವರಿಗೆ ಅಪಾರವಾದ ತಿರಸ್ಕಾರವಿದೆ, ಅತ್ಯಪಾರವಾದ ತಿರಸ್ಕಾರವಿದೆ. ಅವರ ಕೆಲವು ಮಾತುಗಳನ್ನು ಕೇಳಿ.
ಗ್ರಂಥದಲ್ಲಿ ನಾಟಕ ಮಾಡೋದು ಅಂದರೆ ಅರ್ಥ ಏನು? ಇಲ್ಲದೇ ಇದ್ದ ವಿಷಯಗಳನ್ನು ಹೇಳೋದು. ಇಲ್ಲದೇ ಇದ್ದ ವಿಷಯ ಹೇಳೋದು ಅಂದರೆ ಅರ್ಥ ಏನು? ಸುಳ್ಳು ಹೇಳೋದು ಅಂತ ಅರ್ಥ. ಈ ರೀತಿಯಾಗಿ ವಾದಿರಾಜಗುರು ಸಾರ್ವಭೌಮರಿಗೆ ಹಾಗೂ ಅವರ ಶಿಷ್ಯರ ಒಂದು ಘನತೆಗೆ, ಗೌರವಕ್ಕೆ ಧಕ್ಕೆ ಆಗುವಂತಹ ವಿವರಣೆಗಳನ್ನು ಕೊಡ್ತಾ ಹೊರಟಿದ್ದಾರೆ. ಇರಲಿ, ವಾದಿರಾಜರ ಗ್ರಂಥವನ್ನ ಇದ್ದದ್ದಿದ್ದ ಹಾಗೆ ನಿರೂಪಣೆ ಮಾಡೋದಕ್ಕೆ ಇವರು ಯಾರೂ ಸಿದ್ಧರಿಲ್ಲ. ಆ ಮಾತಾಡಿದರೆ ಅವರು ತಮ್ಮಲ್ಲಿ ಹೇಳಿದ ರುಜುತ್ವ ಬಾಧಕವಾದಂತಹ ಅಂಶಗಳನ್ನ ಮೇಲಿಂದ ಮೇಲೆ ಅದು ವಿಡಂಬನೆ ನಾಟಕ ಅಂತ ಹೇಳ್ತಾರೆ. ಅಂತಹ ನೂರಾರು ವಾಕ್ಯಗಳು ವಾದಿರಾಜ ಗುರು ಸಾರ್ವಭೌಮರ ಗ್ರಂಥದಲ್ಲಿ ನಮಗೆ ನೋಡೋದಕ್ಕೆ ಸಿಗ್ತದೆ. ಎಲ್ಲವೂ ವಿಡಂಬನೆ ವಿಡಂಬನೆ ಅಂತಾದರೆ ತತ್ವಜ್ಞಾನ ಕೊಡುವ ಗ್ರಂಥದಲ್ಲಿ ಇಲ್ಲದೇ ಇರುವಂತಹ ವಿಷಯಗಳನ್ನ ಬರೆದಂತಹ ವಾದಿರಾಜರು ದೋಷಿಗಳು ಅಂತನ್ನುವ ಅರ್ಥದಲ್ಲಿ ಮಾತನಾಡ್ತಾರೆ. ಅವ್ರು ಹೇಳಿದ್ದು ಸರಿಯಲ್ಲ, ಅವ್ರು ಹೇಳಿದ್ದ ಹಾಗೆ ಒಪ್ಪಬೇಡಿ ಅಂದ್ರೆ ಅರ್ಥ ಏನು? ವಾದಿರಾಜರು ಸರಿಯಾಗಿ ಬರದಿಲ್ಲ ಅಂತ ಹೇಳಿದ ಹಾಗೆ ಅಲ್ವೇ? ಉತ್ತರ ಬರೋದಿದ್ರೆ ಒಂದೇ ಒಂದು ಬರ್ತದೆ, ವಿಡಂಬನೆ ನಾಟಕ, ವಿಡಂಬನೆ ನಾಟಕ ಅಂತ ಹೇಳಿ. ಇದರಿಂದಲೂ ಇದರಿಂದ ವಾದಿರಾಜರ ಮರ್ಯಾದೆಯನ್ನು ತೆಗೆಯುವ ಕೆಲಸ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಇಷ್ಟೇ, ಒಂದು ಸಾವಿರ ಶ್ಲೋಕ ಇರುವಂತಹ ಗ್ರಂಥಗಳಲ್ಲಿ ನೂರು ಕಡೆಗೆ ನಾಟಕ ಮಾಡಿದ್ದಾರೆ ಅಂತಾದರೆ ಉಳಿದ ಒಂಬತ್ನೂರು ಶ್ಲೋಕಗಳಲ್ಲೂ ಕೂಡ ನಮಗೆ ಪ್ರಾಮಾಣ್ಯ ಬುದ್ಧಿ ಬರುವುದು ಸಾಧ್ಯ ಇಲ್ಲ. ಇಷ್ಟು ಸಾಮಾನ್ಯ ಪ್ರಜ್ಞೆಯೂ ಅವರಿಗಿಲ್ಲ. ಹೀಗಾಗಿ ಅವರು ಈ ತರಹದ ವಾದಗಳನ್ನು ಹಾಕ್ತಾ ಇದ್ದಾರೆ.
ಮದಭಾವಿಯವರೇ, ವಿಡಂಬನ ತತ್ವದ ಜ್ಞಾನವೇ ನಿಮಗಿಲ್ಲ. ವಿಡಂಬನ ತತ್ವದ ಕುರಿತು ಅಜ್ಞಾನ ಮತ್ತು ಪರಿಪೂರ್ಣವಾದ ವಿಪರೀತ ಜ್ಞಾನಗಳಿಂದ ನೀವು ತುಂಬಿದ್ದೀರಿ. ವಿಡಂಬನ ತತ್ವದ ಕುರಿತು ಶ್ರೀಮದ್ ಆನಂದತೀರ್ಥ ಭಗವತ್ ಪದಾಚಾರ್ಯರು, ಭಾವಿ ಸಮೀರರಾದ ಶ್ರೀಮದ್ ವಾದಿರಾಜತೀರ್ಥ ಗುರು ಸಾರ್ವಭೌಮರು, ಇತರ ವ್ಯಾಖ್ಯಾನಕಾರರು ಏನು ಹೇಳಿದ್ದಾರೆ ಅನ್ನೋದನ್ನು ಈ ದಿವಸ ನಾವು ತಿಳಿಯೋಣ. ವಿಡಂಬನ ಅನ್ನುವ ಶಬ್ದಕ್ಕೆ ಅರ್ಥವೇನು ಅಲ್ಲಿಂದ ಆರಂಭ ಮಾಡಿಕೊಳ್ಳೋಣ. ವಿಡಂಬನ ಅಂದರೇನು ನೋಡಿ, ಶ್ರೀಮದ್ ಆನಂದತೀರ್ಥ ಭಗವತ್ ಪದಾಚಾರ್ಯರು ಸುಂದರಕಾಂಡದಲ್ಲಿ ನರಲೋಕ ವಿಡಂಬಸ್ಯ ಜಾನಂದ ರಾಮಸ್ಯ ಹೃದ್ಗತಂ ಅಂತ ತಿಳಿಸಿ ಹೇಳ್ತಾರೆ ಸುಂದರಕಾಂಡ ನಿರ್ಣಯವನ್ನು ಮಾಡುವಾಗ. ಅಲ್ಲಿ ಆ ವಿಡಂಬ ಅನ್ನುವಂತಹ ಶಬ್ದಕ್ಕೆ ನಮ್ಮ ರಾಜರ ಅರ್ಥವನ್ನು ಹೇಳ್ತಾರೆ. ನರಲೋಕಾನಾಂ ವಿಡಂಬ ಅನುಕರಣಂ ಯಸ್ಯ ತಸ್ಯ ರಾಮಸ್ಯ. ವಿಡಂಬ ಅಂದರೆ ಅನುಕರಣ, ಮತ್ತೊಬ್ಬರಂತೆ ವರ್ತಿಸುವುದು. ಅನುಸರಣ ಅಂದರೆ ಮತ್ತೊಬ್ಬರ ರೀತಿಯಲ್ಲಿ ಮತ್ತೊಬ್ಬರು ನಡೆದ ದಾರಿಯಲ್ಲಿ ನಡೆಯೋದು. ಅನುಕರಣ ಅಂತಂದರೆ ಮತ್ತೊಬ್ಬರಂತೆ ವರ್ತಿಸುವುದು, ಇನ್ನೊಬ್ಬರು ಹೇಗೆ ವರ್ತನೆ ಮಾಡ್ತಾರೆ ಅನ್ನುವ ರೀತಿಯಲ್ಲಿ ವರ್ತನೆ ಮಾಡೋದು. ಇನ್ನೊಬ್ಬರು ಯಾರಿಲ್ಲಿ? ನರಲೋಕ ವಿಡಂಬಸ್ಯ, ನರಲೋಕಾನಾಂ, ಏನು ಈ ಭೂಮಿಯಲ್ಲಿರ್ತಕ್ಕಂತಹ ಮನುಷ್ಯರು ನಾವಿದ್ದೇವೆ, ನಾವು ಹೇಗೆ ವರ್ತನೆ ಮಾಡ್ತೇವೆಯೋ ಆ ರೀತಿಯಾಗಿ ವರ್ತನೆ ಮಾಡಿ ತೋರಿಸ್ತಾರೆ. ಬಂದವರು ಯಾರು? ಸರ್ವೋತ್ತಮನಾದ ಭಗವಂತ, ಮಹಾಲಕ್ಷ್ಮೀ ದೇವಿಯರು, ದೇವತೆಗಳು ಬಂದಿದ್ದಾರೆ. ಆ ದೇವತೆಗಳು ಅವತರಣ ಮಾಡಿ ಬಂದಾಗ ಮನುಷ್ಯರಂತೆ ವರ್ತಿಸ್ತಾರೆ. ಅದನ್ನು ವಿಡಂಬ ಅಂತ ಹೇಳಿ ಕರೆದದ್ದು. ನರಲೋಕಸ್ಯ ವಿಡಂಬ ಅನುಕರಣಂ ಯಸ್ಯ ತಸ್ಯ ರಾಮಸ್ಯ. ಏನು ಅನ್ನುವುದನ್ನು ವಿವರಣೆ ಮಾಡಿಕೊಡ್ತಾರೆ. ಏನು? ಸಂಪಾತಿ ವಚನೇನ ಉಪವನೇ ತಿಷ್ಠತಿ ಇತಿ ಜಾನತಾಪಿ. ಸಂಪಾತಿ ಹೇಳಿಯಾಗಿದೆ ಅಶೋಕ ವನಿಗ ವನಿಕಾದಲ್ಲಿ ಸೀತಾದೇವಿಯರಿದ್ದಾರೆ ಅಂತ. ಆದರೂ ಹನುಮಂತ ದೇವರು ಹುಡುಕ್ತಾರೆ, ಹುಡುಕಿಕೊಂಡು ಹೋಗ್ತಾರೆ. ಯಾಕೆಂದರೆ ನಮಗೆ ಯಾರೋ ಒಬ್ರು ಹೇಳಿರ್ತಾರೆ ಹೀಗಿದೆ ಅಂತ ಹೇಳಿ, ನಮಗವ್ರ ಮಾತು ಮೇಲೆ ಪೂರ್ಣ ವಿಶ್ವಾಸವಿರಲ್ಲ ಮನುಷ್ಯರಿಗೆ. ನಾವು ಅವ್ರು ತಪ್ಪು ಹೇಳಿರಬಹುದೇನೋ ಅಂತ ಅಂದ್ಕೊಂಡು ಎಲ್ಲ ಕಡೆಗೆ ಹುಡುಕೊಂಡು ಹೋಗ್ತಾ ಇರ್ತೇವೆ. ಹೇಗೋ ಹಾಗೆ ಹನುಮಂತ ದೇವರು ವಿಡಂಬನೆ ಮಾಡ್ತಾ ಇದ್ದಾರೆ. ಸಂಪಾತಿ ಹೇಳಿಯಾಗಿದೆ, ಆ ಅಲ್ಲಿಂದನೇ ಕುಳಿತುಕೊಂಡು ದೂರದಿಂದ ನೋಡಿ ಅಶೋಕವನಿಕಾದಲ್ಲಿ ನಾನು ಸೀತಾದೇವಿಯರನ್ನು ಕಾಣ್ತಾ ಇದ್ದೇನೆ, ಸ್ಪಷ್ಟವಾಗಿ ಸಂಪಾತಿ ಹೇಳಿಬಿಟ್ಟಾಗಿದೆ ಸಮುದ್ರೋಲ್ಲಂಘನಕ್ಕಿಂತ ಮುಂಚೆ. ಆದರೂ ಹನುಮಂತ ದೇವರು ಬಂದು ಹುಡುಕಾಡ್ತಾರೆ. ನರಲೋಕದ ವಿಡಂಬನೆ, ಮಾನುಷ್ಯದ ವಿಡಂಬನೆ. ನಾವು ಮನುಷ್ಯರು ಹೇಗಿರ್ತೀವಲ್ಲ ಆ ರೀತಿಯಾಗಿ ವಿಡಂಬನೆ ಮಾಡ್ತಾರೆ. ಹಾಗೆ ಅನ್ಯ ನರವತ್ ಅಂತರ್ಬಹಿಹಿ ಸೀತಾನ್ವೇಷಣಂ ಕರ್ತವ್ಯಂ ನಿರಪೇಕ್ಷೇಣಾಪಿ ಮಯಾ ಉಕ್ತಂ ಪ್ರಿಯಾ ಪ್ರಿಯವಚನಂಚ ವಕ್ತವ್ಯಂ.
ಭಗವಂತನಿಗೆ ತನ್ನ ಮಾತನ್ನ ಸೀತಾದೇವಿಯರಿಗೆ ತಿಳಿಸಿ ಏನೂ ಆಗಬೇಕಾಗಿಲ್ಲ, ನಿರಪೇಕ್ಷ ಭಗವಂತ. ಆದರೂ ಪರಮಾತ್ಮ ತಾನು ವಿಡಂಬನೆ ಮಾಡ್ತಾ ಇದ್ದಾನೆ. ನರಲೋಕ ವಿಡಂಬಸ್ಯ, ತಾನು ಮನುಷ್ಯರ ಹಾಗೆ ಈ ದೂರದಲ್ಲಿರ್ತಕ್ಕಂತಹ ತನ್ನ ಹೆಂಡತಿಗೆ ತನ್ನ ಮಾತನ್ನು ತಿಳಿಸಬೇಕು, ತನ್ನ ಅಭಿಪ್ರಾಯ ತಿಳಿಸಬೇಕು ಅಂತ ಅಪೇಕ್ಷೆ ಇದೆ. ನಾವು ಪತ್ರಗಳನ್ನು ಬರಿತೇವಲ್ಲ, ನಾವು ಮಾತನಾಡ್ತೇವಲ್ಲ, ಹಾಗೆ ಹೇಳಿ ಕಳಿಸ್ತಾ ಇದ್ದಾನೆ ಭಗವಂತ. ನೀನು ಹೋಗಿ ಈ ಮಾತನ್ನು ಹೇಳು, ಸೀತೆಗೆ ಇಷ್ಟೆಲ್ಲ ವಿಷಯವನ್ನು ಹೇಳು, ಮುದ್ರಿಕಾಚದೆಯ ಮುದ್ರಿಕೆಯನ್ನು ಕೊಡು, ತದ್ದತ್ತ ಚೂಡಾಮಣಿಶ್ಚ ಆನೇಯ, ಅವ್ರು ಕೊಡೋ ಚೂಡಾಮಣಿ ತರಬೇಕು, ನೀನು ನೋಡಿದ್ಯೋ ಇಲ್ಲೋ ಅಂತ ನಂಗೆ ಹೆಂಗೆ ಗೊತ್ತಾಗಬೇಕು? ಸರ್ವಜ್ಞನಾದ ಭಗವಂತ ಅಂತರ್ಯಾಮಿಯಾಗಿ ಹನುಮಂತ ದೇವರು ಒಳಗೆ ಕೂತಿದ್ದಾನೆ, ಗೊತ್ತಿದೆ ತಾನೇ ದೇವರಿಗೆ? ಇಲ್ಲ ಇಲ್ಲ, ನೀನು ಹೋಗಿ ಬಂದದ್ದಕ್ಕೆ, ನೀನು ಕಂಡದ್ದಕ್ಕೆ, ನೀನಲ್ಲಿ ಸೀತಾದೇವಿಯರನ್ನು ಮಾತನಾಡಿಸಿದ್ದಿ ಅಂತ ಅನ್ನೋದಕ್ಕೆ ನನಗೊಂದು ಆಧಾರ ಬೇಕು, ನೀನು ಚೂಡಾಮಣಿ ಅಂತ ತರಬೇಕು ಇತ್ಯಾದಿಯಾಗಿ ಭಗವಂತನ ಏನು ರಾಮಸ್ಯ ಹೃದ್ಗತಂ, ರಾಮದೇವರ ಅಭಿಪ್ರಾಯವಿದೆಯೋ ಅದರ ಅನುಸಾರವಾಗಿ ಮಾಡಿದರು. ನರಲೋಕ ವಿಡಂಬಸ್ಯ, ವಿದ್ಯಾರ್ಥಿಗಳು ಪಂಡಿತರು ಸ್ಪಷ್ಟವಾಗಿ ಗಮನಿಸ್ತಾ ಹೋಗ್ರಿ, ಏಕವಾಕ್ಯತೆ ಯಾವ ರೀತಿಯಾಗಿ ಸಿಗ್ತಾ ಹೋಗುತ್ತೆ. ಎಲ್ಲರೂ ಏನೇನು ಹೇಳ್ತಾರೆ, ಹತ್ತಾರು ವಾಕ್ಯಗಳನ್ನು ಕೇಳುವವರಿದ್ದೇವೆ. ವಿಡಂಬ ಅಂದರೆ ಅನುಕರಣ ಅಂತ ರಾಜರ ಅರ್ಥವನ್ನು ಹೇಳ್ತಾ ಇದ್ದಾರೆ. ಆ ಅರ್ಥ ಎಲ್ಲ ಕಡೆಯಲ್ಲೂ ಹೇಗೆ ಕೂಡ್ತದೆ ಅನ್ನೋದನ್ನು ನಾವೀ ದಿವಸ ತಿಳಿಯೋಣ. ವಿಡಂಬ ಅಂದ್ರೆ ಏನು? ಅನುಕರಣ. ನರಲೋಕ ವಿಡಂಬಸ್ಯ, ಮತ್ತೊಬ್ಬರಂತೆ ವರ್ತಿಸುವುದು, ಅದನ್ನು ಅನುಕರಣ ಅಂತ ಹೇಳಿ ಕರೀತಾರೆ. ಇದನ್ನ ರಾಜರೇ ಹೇಳಿದರು. ಇಲ್ಲ, ಇದು ರಾಜರ ಮಾಡಿದ ವ್ಯಾಖ್ಯಾನ, ನಮ್ಮದೊಂದು ಬೇರೆ ವ್ಯಾಖ್ಯಾನ, ದೇವ್ರದೊಂದು ಸಂಪ್ರದಾಯ ಬೇರೆ ಇರ್ತದಲ್ಲ ಇವ್ರದ್ದು. ಹೀಗಾಗಿ ಹೇಳೋದಾದರೆ ಉತ್ತರಾದೀಯರೇ ಆದಂತಹ ಯಾದವಾರ್ಯರ ವಾಕ್ಯವನ್ನು ನಾನು ಕೊಡ್ತೇನೆ. ಯಾದವಾರ್ಯರು ಸೋಹಂ ಹರೇರ್ಮರ್ತ್ಯ ವಿಡಂಬನೇನ ದೃಶೋ ನೃಣಾಂ ಭ್ರಾಮಯತೋ ವಿಧಾತು ಅನ್ನುವ ಮಾತಿಗೆ ವ್ಯಾಖ್ಯಾನವನ್ನು ಮಾಡ್ತಾ ಹೇಳ್ತಾರೆ. ಮರ್ತ್ಯ ವಿಡಂಬನೇನ ಸ್ವಮಹಾತ್ಮ್ಯಾಚ್ಛಾದಕೇನ ಮನುಷ್ಯಾನುಕರಣೇನ, ತಮ್ಮ ಮಾಹಾತ್ಮ್ಯವನ್ನು ಭಗವಂತ ತನ್ನ ಮಾಹಾತ್ಮ್ಯವನ್ನು ಆಚ್ಛಾದನ ಮಾಡಿ. ನೋಡಿ, ತನ್ನ ಮಾಹಾತ್ಮ್ಯ ಏನು, ಭಗ ಸರ್ವಜ್ಞನಾಗಿದ್ದಾನೆ ಭಗವಂತ, ಗುಣಪರಿಪೂರ್ಣನಾಗಿದ್ದಾನೆ, ಆ ಎಲ್ಲ ಮಾಹಾತ್ಮ್ಯವನ್ನು ಮುಚ್ಚು ಹಾಕಿ ಮನುಷ್ಯಾನುಕರಣೇನ, ಮನುಷ್ಯರ ಹಾಗೆ ಭಗವಂತ ವರ್ತನೆ ಮಾಡ್ತಾನೆ. ಮನುಷ್ಯಾನುಕರಣ. ರಾಜರೇನರ್ಥ ಹೇಳಿದ್ರು? ವಿಡಂಬ ಅನುಕರಣಂ ನರಲೋಕ ವಿಡಂಬಸ್ಯ. ಅದೇ ಅರ್ಥವನ್ನ ಶ್ರೀ ಯಾದವಾರ್ಯರು ತಿಳಿಸ್ತಾ ಇದ್ದಾರೆ. ಏನಂತ? ಮನುಷ್ಯಾನುಕರಣೇನ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಆ ಅರ್ಥ ಎಲ್ಲ ಕಡೆಯಲ್ಲಿಯೂ ಇದೆ ಅನ್ನುವುದಕ್ಕೆ ಈ ಮಾತನ್ನ ಹೇಳಿದೆ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಎಲ್ಲೆಲ್ಲಿ ಇದನ್ನು ಪ್ರಯೋಗ ಮಾಡಿದ್ದಾರೆ, ಏನು ಅರ್ಥವನ್ನು ಹೇಳಿದ್ದಾರೆ ಅನ್ನೋದನ್ನ ಪ್ರತಿಯೊಂದನ್ನು ನೀಡ್ತಾ ಹೋಗ್ತೇನೆ. ಇತಿ ಪ್ರಭುಸ್ಸಲೀಲೆಯ ಹರಿರ್ ಜಗದ್ವಿಡಂಬಯನ್, ಜಗದ್ ವಿಡಂಬಯನ್, ಲೋಕವನ್ನು ಅನುಸರಿಸುತ್ತಾ, ಲೋಕವನ್ನು ಅನುಸರಿಸುತ್ತಾ, ಚಚಾರ ಗೋಷ್ಠಮಂಡಲೆ ಪ್ಯನಂತ ಸೌಖ್ಯ ಚಿದ್ಗನಃ. ಮೊಣಕಾಲಿಂದ ಮೊದಲಿಗೆ ಮೊದಲು ಅಂಬೆಗಾಲಿಟ್ಟು ನಡೀತದೆ ಮಗು, ಅದಾದಮೇಲೆ ಎದ್ದು ನಿಲ್ತದೆ, ಅದಾದ ಮೇಲೆ ಗೋಪಾಲಕರ ಮನೆಯಲ್ಲಿ ಬೆಳೀತಾ ಇರುವ ಕೃಷ್ಣಸ್ವಾಮಿ. ಹೀಗಾಗಿ ಭಗವಂತ ಗೋವುಗಳ ಜೊತೆಯಲ್ಲಿ, ಸಣ್ಣ ಸಣ್ಣ ಕರುಗಳ ಜೊತೆಯಲ್ಲಿ ಇರ್ತಕ್ಕದ್ದು. ಹಾಗೆ ಲೋ ಜಗತ್ತು ವಿಡಂಬಯನ್, ಲೋಕವನ್ನು ಅನುಸರಣ ಮಾಡ್ತಾ ಸ್ವಾಮಿ ಬೆಳೆದಂತೆ ತೋರಿಸಿದ ಅಂತ ಹೇಳಿದರು. ಅದಾದ ಮೇಲೆ ಮತ್ತೆ ಇನ್ನೂ ಸ್ಪಷ್ಟವಾದಂತಹ ವಚನ, ಅಕ್ರೂರರು ಬರ್ತಾರೆ. ಅಕ್ರೂರರು ಬಂದಾಗ ಕೃಷ್ಣದೇವರು ಬಂದು ನಮಸ್ಕಾರಾದಿಗಳನ್ನು ಮಾಡಿ ನಿತ್ಯೋದಿತಾಕ್ಷಯ ಚಿದಪ್ಯಖಿಲಂ ಸ ತಸ್ಮಾತ್ ಶುಶ್ರಾವಲೋಕಚರಿತಾನು ವಿಡಂಬನೇನ ಅಕ್ರೂರನ್ನು ಕರೆದುಕೊಂಡು ಬಂದು ಕೂಡಿಸಿ ಗೌರವ ಮಾಡಿ ಎಲ್ಲ ಮಾಡಿ ಏನಾಗಿದೆ, ಅಲ್ಲಿ ಯಾರಿದ್ದಾರೆ, ವಸುದೇವರು ಹೇಗಿದ್ದಾರೆ, ದೇವಕಿಯರು ಹೇಗಿದ್ದಾರೆ, ಕಂಸ ಏನೇನು ಮಾಡ್ತಾ ಇದ್ದಾನೆ ಎಲ್ಲವನ್ನು ತಸ್ಮಾತ್ ಶುಶ್ರಾವ, ಸರ್ವಜ್ಞನಾದ ನಾರಾಯಣ ಕೇಳಬೇಕೇನು? ಆದರೂ ಕೇಳಿದ. ಲೋಕಚರಿತಾನು ವಿಡಂಬನೇನ, ಬೇರೆಯ ಊರಿಂದ ಬಂದ ಬೇರೆಯವರ ಬಳಿಯಲ್ಲಿ ಇರ್ತಕ್ಕಂತಹ ಬಂಧುಗಳ ಬಳಿಯಲ್ಲಿ ನಾವು ಹೇಗೆ ಮಾತಾಡ್ತೇವೆ ಮನುಷ್ಯರು ಹಾಗೆ ಮಾತನಾಡಿದ. ಲೋಕಚರಿತಾನು ವಿಡಂಬನೇನ, ಲೋಕರ ಚರಿತ್ರೆ, ಲೋಕರ ವರ್ತನೆ, ಅದನ್ನು ಅನುವಿಡಂಬನ ಅನುಕರಿಸಿ ತೋರಿಸ್ತಾ ಇದ್ದಾನೆ. ಅವರು ಹೇಗಿರ್ತಾರೆ ಅನ್ನೋದನ್ನ ಸ್ವ ಸ್ವಯಂ ತಾನು ನಟನೆ ಮಾಡಿ ತೋರಿಸ್ತಾ ಇದ್ದಾನೆ ಭಗವಂತ. ಅದಾದ ಬಳಿಕ ಸ್ವಾಮಿ ಮಥುರೆಗೆ ಬರ್ತಾನೆ. ಮಥುರೆಗೆ ಬಂದಾಗ ಆಚಾರ್ಯರು ಹೇಳ್ತಾರೆ, ಗ್ರಾಹ್ಯಾಪಹೇಯರಹಿತೈಕ ಚಿದಾತ್ಮಸಂದ್ರ ಸ್ವಾನಂದ ಪೂರ್ಣವಪುರಪ್ಯಯ ಶೇಷ ಹೀನಃ ಲೋಕಾನ್ ವಿಡಂಬ್ಯ ನರವತ್ ಸಮಲಕ್ತ ಕಾದ್ರೈರ್ ವಪ್ರಾ ವಿಭೂಷಿತ ಇವಾಭವದ ಪ್ರಮೇಯ. ಹಳ್ಳಿಯಿಂದ ಮಥುರೆಗೆ ಬಂದಿದ್ದಾನೆ, ಪಟ್ಟಣಕ್ಕೆ ಬಂದಿದ್ದಾನೆ ಸ್ವಾಮಿ. ಅಲ್ಲೆಲ್ಲ ಕೂದಲುಗಳನ್ನು ಒಪ್ಪವಾಗಿಟ್ಟುಕೊಂಡಿದ್ದಾರೆ. ಹಾಗೆಲ್ಲ ಇರೋದನ್ನು ನೋಡಿ ನಾವು ಹೀಗಿರಬೇಕು ಅಂತ ಭಗವಂತ ಕ್ಷೌರಿಕನ ಬಳಿಗೆ ಬಂದು ಆ ಕ್ಷೌರಿಕನ ಬಳಿಯಲ್ಲಿ ಕೂದಲುಗಳನ್ನೆಲ್ಲ ಒಪ್ಪ ಮಾಡಿಸಿಕೊಳ್ತಾನೆ. ಲೋಕಾನ್ ವಿಡಂಬ್ಯ ವಕ್ತ್ರ ವಿಭೂಷಿತ ಇವ ಭವದ ಅಪ್ರಮೇಯ. ಅವನು ಏನು ಮಾಡ್ತಾನೆ ಅಂತ ತಿಳಿಯಲಿಕ್ಕೆ ಸಾಧ್ಯವಿಲ್ಲ. ಕಾರಣ ನಮ್ಮ ಕೂದಲೇನಿದೆಯಲ್ಲ ಇದು ಬಿಡಬೇಕದು ಅಪಹೇಯ, ನಮಗೆ ಇದು ಅಸಹ್ಯ ಬಂದು ಬಿಡ್ತದೆ. ಸಾಕಪ್ಪ ಇಷ್ಟು ಕೂದಲು, ನಾವು ಈ ಕೂದಲನ್ನು ಕತ್ತರಿಸಿಕೊಳ್ಬೇಕು ಅಂತ ಹೇಳಿ. ಅಂತಹದ್ದು ಭಗವಂತನ ಕೂದಲು ಅಂದರೆ ಭಗವಂತನೇ, ಆ ಕೃಷ್ಣಕೇಶನೇ ಕೃಷ್ಣನಾಗಿ ಹುಟ್ಟಿ ಬಂದದ್ದು. ಅಂತಹದ್ದರಲ್ಲಿ ಸ್ವಾಮಿ ಈ ಕ್ಷೌರಿಕನ ಬಳಿಗೆ ಬಂದು ತಾನು ವಿಡಂಬನೆಯನ್ನು ಮಾಡ್ತಾನೆ. ಲೋಕಾನ್ ವಿಡಂಬ್ಯ, ವಿಡಂಬ ಅಂದರೆ ಅನುಕರಣ, ಅಂದರೆ ಇನ್ನೊಬ್ಬರು ಹೇಗೆ ಇರ್ತಾರೆ ಅನ್ನುವುದನ್ನು ಇವರು ವರ್ತನೆ ಮಾಡಿ ಆಚರಿಸಿ ತೋರಿಸ್ತಾರೆ, ಅಭಿನಯಿಸಿ ತೋರಿಸ್ತಾರೆ. ಇದನ್ನು ವಿಡಂಬನ ಅಂತ ಶ್ರೀಮದಾಚಾರ್ಯರ ಸಿದ್ಧಾಂತ ಕರೀತಾ ಇದೆ. ರಾಜರ ಅರ್ಥ ಹೇಳಿದ್ದಾರೆ, ಯಾದುಪತ್ಯದ ಪ್ರಮಾಣವನ್ನು ಕೊಟ್ಟಿದ್ದೇನೆ. ಸ್ವಯಂ ಶ್ರೀಮದಾಚಾರ್ಯರ ಈ ಎಲ್ಲ ವಿಡಂಬ ಅನ್ನುವ ಶಬ್ದ ಎಲ್ಲೆಲ್ಲಿ ಪ್ರಯೋಗವಾಗಿದೆಯಲ್ಲ ಅಲ್ಲಿ ಅನುಕರಣ ಅನ್ನುವ ಅರ್ಥವಿದೆ ಅನ್ನೋದನ್ನು ನಾನು ತೋರಿಸಿಕೊಟ್ಟಿದ್ದೇನೆ. ಈ ಮದಭಾವಿಯವರಿಗೆ ವಿಡಂಬನೆ ಅಂದರೆ ಸುಳ್ಳು ಅನ್ನುವ ವಿಪರೀತ ಜ್ಞಾನವಿದೆ. ಕೇಳಿ ಅವರ ಮಾತನ್ನು.
ಮೇಲಿಂದ ಮೇಲೆ ಅದು ವಿಡಂಬನೆ ನಾಟಕ ಅಂತ ಹೇಳ್ತಾರೆ. ನಾಟಕ ಮಾಡೋದು ಅಂದ್ರೆ ಅರ್ಥ ಏನು? ಇಲ್ಲದೇ ಇದ್ದ ವಿಷಯಗಳನ್ನ ಹೇಳೋದು. ಇಲ್ಲದೇ ಇದ್ದ ವಿಷಯ ಹೇಳೋದು ಅಂದ್ರೆ ಅರ್ಥ ಏನು? ಸುಳ್ಳು ಹೇಳೋದು ಅಂತ ಅರ್ಥ.
ಮದಭಾವಿಯವರೇ, ವಿಡಂಬನೆಯನ್ನು ಸುಳ್ಳು ಅಂತ ಕರೀತಾ ಇದ್ದೀರಲ್ಲ, ಅದೆಷ್ಟು ವಿಪರೀತ ಜ್ಞಾನವಿದೆ, ಅದೆಷ್ಟು ಯಥಾರ್ಥ ಜ್ಞಾನ ತುಂಬಿಕೊಟ್ಟಿದ್ದೀರಾ. ನೀವು ಮಾಧ್ವರ, ಮಧ್ವಶಾಸ್ತ್ರವನ್ನು ಓದಿದ್ದೀರಾ ನೀವು. ಭಾವಿ ಭಾರತೀಪತಿಗಳಾದಂತಹ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರನ್ನ ಈ ಪರಿ ನಿಂದೆ ಮಾಡ್ತೀರಲ್ಲ, ಅದಕ್ಕೆ ಇಷ್ಟು ಅಜ್ಞಾನ ಭ್ರಮೆಗಳು ನಿಮ್ಮಲ್ಲಿ ತುಂಬಿಕೊಂಡಿವೆ. ವಿಡಂಬನೆಯನ್ನು ಸುಳ್ಳು ಅಂತ ಹೇಳ್ತಾ ಇದ್ದೀರಲ್ಲ, ಭಾಗವತ ಏನು ಹೇಳ್ತದೆ ಗೊತ್ತೇನು?